ಆ ಪರಿಸರ ನಿರಂತರ ವೇದದ ಘೋಷದಿಂದ ಮೊಳಗುತ್ತಾ ಇದೆ. ಅಷ್ಟೇ ಅಲ್ಲ, ಅರಣ್ಯವಾಸಿಗಳಾದವರೆಲ್ಲರೂ ಕೂಡ ಅಲ್ಲಿ ಮಹಾವೃಕ್ಷೈಹಿ, ಮನುಷ್ಯ ಬಂದರೆ ನಾಲ್ಕು ತರಗೆಲವನ ಅಂಗಳಕ್ಕೆ ಬಿತ್ತು ಅಂದ ತಕ್ಷಣ ಏ ತುಂಬ ಕಸ ಆಗುತ್ತೆ, ದಿನ ಯಾರು ಗುಡಿಸ್ತಾರೆ, ಮರನೇ ತೆಗೆದು ಬಿಡೋಣ ಅಂತ. ನಮಗೇನು ಅಂದರೆ ನಮಗೆ ಸಣ್ಣ ಪುಟ್ಟ ತೊಂದರೆ ಆಗುತ್ತೆ ಅಂದ ತಕ್ಷಣ ಅದಿರಬಾರ್ದಲ್ಲಿ. ನಾವೇ ಇಲ್ಲಿ ಬಂದವರು ಅತಿಥಿಗಳು ಅನ್ನೋದು ಮರ್ತೋಗ್ಬಿಡುತ್ತೆ. ನಮಗೆ ಈ ಭೂಮಿ ವಾಸ ಮಾಡ್ಲಿಕ್ಕೆ ಜಾಗ ಕೊಟ್ಟಿದೆ ಅನ್ನೋದು ಮರ್ತೋಗುತ್ತೆ. ಅವುಗಳು ನಾವು ನೆಟ್ಟ ಕೇಳಿದ ಹೇಳಿದ ಹಾಗೆ ಕೇಳುವ ಹಾಗೆ ಇರಬೇಕು. ಅದನ್ನೆಲ್ಲ ಟ್ರಿಮ್ ಮಾಡಿ ಅದು ನಾವು ಹೇಳಿದ ಆಕಾರದಲ್ಲೇ ನಿಂತು, ನಾವು ಹೇಳಿದಷ್ಟೇ ಹೂಗಳನ್ನು ಕೊಟ್ಟು, ನಾವು ಕೇಳಿದ ಹೊತ್ತಿಗೆನೇ ಹಣ್ಣುಗಳನ್ನಿತ್ತು, ಹೀಗೆ ಬದುಕಿದ್ರೇ ಅದು ನಮಗೆ ಬೇಕಾದ ಹಾಗಿರುತ್ತೆ ಅಂತ. ಅಲ್ಲಿ ಈ ಪರಿಸರ ಹಾಗಿರಲಿಲ್ಲ. ದೊಡ್ಡ ದೊಡ್ಡ ಮರಗಳಿಂದ ತುಂಬಿಕೊಂಡವುಗಳು. ಸ್ವಾದು ಫಲೈಹಿ ವೃತಂ, ತಾನಾಗಿ ಮರ ಹಣ್ಣು ಕೊಟ್ಟರೆ ಅದು ಅತ್ಯಂತ ಸ್ವಾದವಾಗಿರುತ್ತೆ. ಮನುಷ್ಯ ಬೇಕು ಅಂತ ಅದಕ್ಕೊಂದಷ್ಟು ಇಂಜೆಕ್ಟ್ ಮಾಡಿ ಇದೇ ಹೊತ್ತಿಗೆ ಹೀಗಿರಬೇಕು, ಈ ಬಣ್ಣ ಇರಬೇಕು, ಈ ಆಕೃತಿ ಇರಬೇಕು ಅಂತ ಏನು ಮಾಡ್ತಾನೋ ಆಗ ಅವನೇ ಬೆಳೆದದ್ದಾದ್ರಿಂದಾಗಿ ರುಚಿ ಅಂತ ಅನಿಸುತ್ತೆ. ಆದರೆ ನಿಜವಾಗಿ ಮರದಲ್ಲೇ ಬಿಟ್ಟ ಹಣ್ಣನ್ನು ತಿಂದಾಗ ಆಗುವ ಸುಖಕ್ಕೂ, ತಂದು ಮನೆಯಲ್ಲಿ ಅದಕ್ಕೆ ಪೌಡರ್ ಹಾಕಿಯೋ ಅಥವಾ ಇನ್ನೆಲ್ಲೋ ಒತ್ತಿ ಇಟ್ಟು ಅಕ್ಕಿಯೊಳಗೆ ತುಂಬಿಸಿಟ್ಟು ಮಾಡಿದ ಹಣ್ಣು, ಅದರ ಎರಡರ ವ್ಯತ್ಯಾಸ ನೋಡಿದವನಿಗೆ ಗೊತ್ತಿರುತ್ತೆ ಅದು ಯಾವುದು ಸಹಜ ಯಾವುದು ಅಸಹಜ ಅಂತ.